ನನ್ನಂತ ಮುಗ್ಧ ಮಗನ್ನ ಈ ಸರ್ಕಾರದವರು ಕೊಲೆ ಮಾಡಿದ್ರು. ಇದೇ ಕಾಂಗ್ರೆಸ್ ಸರ್ಕಾರದವ್ರು ಕೊಲೆ ಮಾಡಿದ್ದು. ಇದೇ ಚೀಫ್ ಮಿನಿಸ್ಟರ್ ಇರ್ಬೋದು, ಇದೇ ಹೋಮ್ ಮಿನಿಸ್ಟರ್ ಇರ್ಬೋದು. ನಾನು ಹಾಸ್ಪಿಟ್ಲಲ್ಲಿ ಇದ್ದೆ. ಹಾಸ್ಪಿಟ್ಲಲ್ಲಿ ಇರುವಾಗ ಅವ್ರು ಬೇಳೆಕಾಳು ಬೇಯಿಸ್ಕೊಂಡಂತೆ. ಇಷ್ಟು ಲೋಫರ್ ಸರ್ಕಾರ, ಇಷ್ಟು ಈಡಿಯಟ್ ಸರ್ಕಾರ, ಇಷ್ಟು ನಾನ್ ಸೆನ್ಸ್ ಸರ್ಕಾರ, ಇಷ್ಟು ಹೋಮ್ ಮಿನಿಸ್ಟರ್ ಅಂತ ಅವನ ಆ ಜಾಗದಲ್ಲಿ ಇರೋದಕ್ಕೂ ಯೋಗ್ಯತೆ ಇಲ್ದನು ಅಂದ್ರೆ ಇದೇ ಹೋಮ್ ಮಿನಿಸ್ಟರ್. ಅವ್ರೊಂದು ಬೇಳೆಕಾಳು ಬೇಯೋದಕ್ಕೋಸ್ಕರ ಬಂದ್ರು ಹೋದ್ರು. ಆದ್ರೆ ಯಾವುದೇ ತಂದೆ ತಾಯಿ ಜೊತೆ ಮಾತಾಡಿ ತಂದೆ ತಾಯಿಗೆ ಸಾಂತ್ವನ ಹೇಳೋ ಅಂತ ಒಂದು ಕಾಮನ್ ಸೆನ್ಸ್ ಇಲ್ಲದ ಜನಗಳು ಅಂದ್ರೆ ಇದೇ ನಮ್ಮ ಪರಮೇಶ್ವರ್ ಓನ್, ಇದೇ ಲೋಫರ್ ಚಲುವರಾಯ ಸ್ವಾಮಿ ಬಂದ ಬಂದ್ಬಿಟ್ಟು ನಾನು ಅವನಿಗೆ ಓಟ್ ಹಾಕಿ ಅವನಿಗೆ ಓಟ್ ಹಾಕಿ ಅವ್ರ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸಿ ಕೊಟ್ಟಿದ್ದು ಎಲ್ಲ ನೋಡಿದ್ರು ಬರೀ ರಾಜಕೀಯದ ಪರವಾಗಿ, ರಾಜಕೀಯದರಿಂದ ಏನು ಒತ್ತಡ ಬರುತ್ತೆ ಅನ್ನೋ ಪರವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಯಾರೇ ಒಬ್ಬ ಈಡಿಯಟ್, ಯಾರೇ ಒಬ್ಬ ಈಡಿಯಟ್ ಬಂದಿಲ್ಲ. ನನ್ನ ಚಿನ್ನದಂತ ಮಗನ ಕಳ್ಕೊಂಡು ನೀವೆಲ್ಲ ಬಂದು ಕೂತಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಿನ್ನದಂತ ನನ್ನ ಮಗನ್ ಕಳೆದು ಕೂತ್ಕೊಳ್ತೀನಿ. ನಾನು ಇನ್ನವರೆಗೂ ತಾಳ್ಮೆ ಅನ್ನೋದೇ ಹೋಗ್ಬಿಟ್ಟಿದೆ. ನಿನ್ನೆ ಎಷ್ಟೊಂದು ಜನ ಬಂದು ಹೋದ್ರು, ಎಷ್ಟೊಂದು ಮೀಡಿಯಾದವ್ರು ಬಂದು ಹೋದ್ರು. ಅವ್ರ ಮೀಡಿಯಾದವ್ರು ಎಲ್ಲ ಮಾಡ್ತಿರೋದು ಬರೀ ಸರ್ಕಾರದ ಛತ್ರಿ ಕೆಲ್ಸಕ್ಕೋಸ್ಕರ ಮಾಡಿದ್ರು. ಇಲ್ಲೆಲ್ಲಾ ಸೂಟ್ ಮಾಡ್ಕೊಂಡು ಹೋದ್ರು. ಇಷ್ಟು ಕಷ್ಟನೂ ನನ್ನ ಇಂಟರ್ವ್ಯೂ ಮಾಡ್ಕೊಂಡು ಹೋದ್ರು. ಯಾರೇ ಒಬ್ಬ ಮೀಡಿಯಾದನು ನನ್ನ ನನ್ನ ಪರಿಸ್ಥಿತಿ, ನನ್ನ ನನ್ನ ಮನ್ಸಲ್ಲಿರೋದು, ನನ್ನ ಹೆಂಡತಿ ಮನ್ಸು, ನನ್ನ ಕಂಡೀಷನು, ನನ್ನ ಹೆಂಡತಿ ಕಂಡೀಷನು, ನಾನು ಚಿನ್ನದಂತ ಮಗನ ಕಳ್ಕೊಂಡಿರೋ ಕಂಡೀಷನು ಎಲ್ಲ ನೋಡಿದ್ರು ಬರೀ ರಾಜಕೀಯದ ಪರವಾಗಿ, ರಾಜಕೀಯದರಿಂದ ಏನು ಒತ್ತಡ ಬರುತ್ತೆ ಅನ್ನೋ ಪರವಾಗಿ ಅವ್ರು ಕೆಲಸ ಮಾಡಿದ್ದಾರೆ. ನೀವು ಬಂದಿರೋಂಥ ಮೀಡಿಯಾದವರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಏನ್ ರಿಯಾಲಿಟಿ ಇದೆ ಅದನ್ನ ಮಾಡಿ, ಏನ್ ರಿಯಾಲಿಟಿ ಇದೆ ಅದನ್ನ ತೋರಿಸಿ ಜನಗಳಿಗೆ. ನನ್ನಂತ ಹನ್ನೊಂದು ಜನ ಪೇರೆಂಟ್ಸ್ ಇದ್ದಾರೆ, ಅವ್ರಿಗೂ ಅವ್ರವ್ರ ನೋವಿರುತ್ತೆ. ನಾನು ದುಡ್ಡು ಕಾಸು ಅದು ಇಟ್ಕೊಂಡ್ ಮಾಡಿಲ್ಲ. ನನ್ನ ಮಗನ್ ಬೆಳೆಸಿದ್ ಒಂದೇ ಒಂದ್ ಒಂದು ನನ್ನ ಜೀವನ ಏನಾಗುತ್ತೆ ಅಂತ ಬೆಳೆಸಿದ್ವಿ. ಈ ತರ ಈ ತರ ನಾನು ಕೆಲವೊಂದು ನೋಡ್ದೆ ನೋಡಿಲ್ಲ ಅಂತಲ್ಲ, ಹೈಡ್ ಮಾಡಿ ರಾಜಕೀಯದ ಒಲವಿಗೋಸ್ಕರ ನೀವು ಸೂಟ್ ಮಾಡಬೇಡಿ. ನನ್ನ ಪರಿಸ್ಥಿತಿ, ನನ್ನ ಮನೆ ಪರಿಸ್ಥಿತಿ, ನನ್ನ ಹೆಂಡತಿ ಕಂಡೀಷನ್, ಕಳ್ಕೊಂಡಿರೋ ಕಂಡೀಷನ್ ಅದನ್ನ ತೋರಿಸಿ. ನಾವು ಏನೋ ಅವ್ರಿಗೆ ಸ್ಟೇಡಿಯಂಗೆ ಕಳಿಸ್ಬೇಕು, ಹಿಂಗ್ ಬೆಳ್ದಾನೆ ಅಂತ ಯಾರಿಗಾರು ಕೇಳಿ ನೋಡಿ, ಆಮೇಲಿಂದ ನೀವು ಗೊತ್ತಾಗುತ್ತೆ. ನನ್ನಂತ ಮುಗ್ಧ ಮಗನ ಈ ಸರ್ಕಾರದವರು, ನನ್ನಂತ ಮುಗ್ಧ ಮಗನ್ನ ಈ ಸರ್ಕಾರದವರು ಕೊಲೆ ಮಾಡಿದ್ರು. ಇದೇ ಕಾಂಗ್ರೆಸ್ ಸರ್ಕಾರದವ್ರು ಕೊಲೆ ಮಾಡಿದ್ದು, ಬೇರೆ ಯಾರೂ ಅಲ್ಲ. ನನ್ಗಿದಕ್ಕೆಲ್ಲ ಹೊಣೆ ಸ ಕಾಂಗ್ರೆಸ್ ಸರ್ಕಾರನೇ ಬಿಟ್ರೆ ಬೇರೆ ಯಾವ ಸರ್ಕಾರ, ಬೇರೆ ಯಾರ ಮೇಲೂ ಹೇಳಲ್ಲ. ಇದೇ ಚೀಫ್ ಮಿನಿಸ್ಟರ್ ಇರ್ಬೋದು, ಇದೇ ಹೋಮ್ ಮಿನಿಸ್ಟರ್ ಇರ್ಬೋದು. ನಾನು ಹಾಸ್ಪಿಟ್ಲಲ್ಲಿ ಇದ್ದೆ. ಹಾಸ್ಪಿಟ್ಲಲ್ಲಿ ಇರುವಾಗ ಅವ್ರು ಬೇಳೆಕಾಳು ಬೇಯಿಸ್ಕೊಂಡಂತೆ. ಇಷ್ಟು ಲೋಫರ್ ಸರ್ಕಾರ, ಇಷ್ಟು ಈಡಿಯಟ್ ಸರ್ಕಾರ, ಇಷ್ಟು ನಾನ್ ಸೆನ್ಸ್ ಸರ್ಕಾರ, ಇಷ್ಟು ಹೋಮ್ ಮಿನಿಸ್ಟರ್ ಅಂತ ಅವನ ಆ ಜಾಗದಲ್ಲಿ ಇರೋದಕ್ಕೂ ಯೋಗ್ಯತೆ ಇಲ್ದನು ಅಂದ್ರೆ ಇದೇ ಹೋಮ್ ಮಿನಿಸ್ಟ್ರು.
ಅವನು ಆ ಜಾಗದಲ್ಲಿ ಇರೋದಕ್ಕೆ ಯೋಗ್ಯತೆ ಇಲ್ಲ. ನನ್ನಂತ ಹನ್ನೊಂದು ತಂದೆ ತಾಯಿಗಳಲ್ಲಿ ಕೂತಿದ್ದಾರೆ ಹಾಸ್ಪಿಟ್ಲಲ್ಲಿ. ಬಂದ್ರು, ಹಾಸ್ಪಿಟ್ಲಿಗೆ ಹೋದ್ರು, ಅವ್ರು ಏನಿತ್ತು ಬಂದೊಂದು ಕರ್ಟೆಸಿಗೋಸ್ಕರ, ಅವ್ರೊಂದು ಬೇಳೆಕಾಳು ಬೇಯೋದಕ್ಕೋಸ್ಕರ ಬಂದ್ರು ಹೋದ್ರು. ಆದ್ರೆ ಯಾವುದೇ ತಂದೆ ತಾಯಿ ಜೊತೆ ಮಾತಾಡಿ ಮ- ತಂದೆ ತಾಯಿಗೆ ಸಾಂತ್ವನ ಹೇಳೋ ಅಂತ ಒಂದು ಕಾಮನ್ ಸೆನ್ಸ್ ಇಲ್ಲದ ಜನಗಳು ಅಂದ್ರೆ ಇದೇ ನಮ್ಮ ಪರಮೇಶ್ವರ್, ಓನ್ ಹೋಮ್ ಮಿನಿಸ್ಟರ್ ಪರಮೇಶ್ವರು, ಇದೇ ನಮ್ಮ ಚೀಫ್ ಮಿನಿಸ್ಟರ್. ಇಂಥ ಥರ್ಡ್ ಕ್ಲಾಸ್ ಚೀಫ್ ಮಿನಿಸ್ಟರ್ ನನ್ನ ಜೀವನದಲ್ಲಿ ನೋಡ್ಲಿಲ್ಲ. ನಾನು ಒಬ್ಬ ಅಲ್ಲ, ನಮ್ಮ ಮಕ್ಕಳ ಏಜು ಇನ್ನ ಇಪ್ಪತ್ತು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೈದು ಏಜ್ ಹುಡುಗರು. ಈ ಹುಡುಗರನ್ನ ಕೊಲೆ ಮಾಡಿರಲ್ಲ, ಅವ್ರ ಬಾಳೆ ಬೆಳಕ್ಬೇಕಾಗಿದ್ದ ಹುಡುಗರನ್ನ ಕೊಲೆ ಮಾಡಿರಲ್ಲ. ಇದಕ್ಕೆಲ್ಲ ನಮ್ ಕಾಂಗ್ರೆಸ್ ಸರ್ಕಾರನೇ ಕಾರಣ. ಇದ್ದಿದ್ರಲ್ಲೂ ನಮ್ ಚೀಫ್ ಮಿನಿಸ್ಟರ್, ನಮ್ ಹೋಮ್ ಮಿನಿಸ್ಟ್ರೇ ಕಾರಣ ಆಗಿದ್ದಾರೆ. ಅವ್ರಿಗೆ ಏನಾದ್ರು ಒಂದ್ ಶಿಕ್ಷೆ ಆಗ್ಬೇಕು. ಅವ್ರು ಆ ಜಾಗದಲ್ಲಿ ಕುತ್ಕೊಂಡು ಇರೋದಕ್ಕೆ ಯೋಗ್ಯತೆ ಇಲ್ಲ. ಇನ್ ಎಷ್ಟು ಜೀವನ ಜೀ ಬಲಿ ತಗಂತಾರೆ ಅಂದ್ರೆ ನಾವ್ ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗಲ್ಲ, ಅಷ್ಟು ಜನ ಬಲಿ ತಗಂತಾರೆ. ಇದನ್ನ ನನ್ನ ಮಾತು ನಂಬಿ. ನಾನು ಯಾವ್ದೇ ಪಕ್ಷ, ಯಾವ್ದೇ ಜಾತಿ, ಯಾವ್ದೇ ಬಿಜೆಪಿ, ಯಾವ್ದೇ ಕಾಂಗ್ರೆಸ್ ಪಕ್ಷ ಅಂತ ನಾನು ಮಾತಾಡ್ತಾ ಇಲ್ಲ. ಯಾವ ಪಕ್ಷದ ಒಲವು ಕೊಟ್ಟು ಮಾತಾಡ್ತಾ ಇಲ್ಲ. ಈಗ ಮಾತಾಡ್ತಿರೋದು ನನ್ನ ಮನಸ್ಸಿಂದ ಬರ್ತಿರೋದು. ಇನ್ ಇವ್ರ ದಸದೆ ಇನ್ನು ಎಷ್ಟು ಜನ ಬಲಿ ತಗಂತಾರೆ ಅಂತ ನಮ್ಮ karnataka ದ ಜನತೆ ಕಾದು ನೋಡ್ಲಿ. ಇವ್ರು ಇವ್ರು ಬೇಳೆ ಕಾಳು ಬೇಯಿಸೋದಕ್ಕೆ, ಇವ್ರ ಜೀವನ ಇದು ಮಾಡೋದಕ್ಕೋಸ್ಕರನ ನಮ್ಮನ್ನ ಈ ತರ ಮಾಡಿದ್ದಾರೆ. ಇನ್ನ ಕಾಯ್ತಾ ಇರಿ. ನಾನು ಪಕ್ಷ ಅಂತ ಮಾತ್ರ ಹೇಳ್ತಿಲ್ಲ, ಪಕ್ಷದ ಬಗ್ಗೆ ಮಾತಾಡ್ತಾ ಇದೀನಿ ಅಂತ ಹೇಳ್ತಿಲ್ಲ. ನಮ್ಮ ಇಂಥ ಥರ್ಡ್ ಕ್ಲಾಸ್, ಇಂಥ ವರ್ಸ್ಟ್ ಚೀಫ್ ಮಿನಿಸ್ಟ್ರು, ಇಂಥ ವರ್ಸ್ಟ್ ಗೃಹ ಮಂತ್ರಿ ಮಿನಿಸ್ಟ್ರು, ಇದೇ ಲೋಪರ್, ಇದೇ ಲೋಪರ್ ಕಟ್ ಮಾಡಬೇಡಿ ಹೇಳ್ತೀನಿ. ಇದೇ ಲೋಪರ್ ಚಲುವರಾಯ ಸ್ವಾಮಿ ಬಂದ ಬಂದ್ಬಿಟ್ಟು ನಾನು ಅವನಿಗೆ ಓಟ್ ಹಾಕಿ, ಅವನಿಗೆ ಓಟ್ ಹಾಕಿ, ಅವ್ರ ಪಕ್ಷಕ್ಕೆ ಓಟ್ ಹಾಕಿ ಗೆಲ್ಲಿಸಿ ಕೊಟ್ಟಿದ್ದು. ಅದೇ ಈಡಿಯಟ್ ಅಲ್ಲಿ ಬಂದ್ಕೊಂಬಿಟ್ಟು ನಮ್ಮನ್ನ ಏನಾಯ್ತು ಅಂತ ನೋಡ್ದಲೆ, ಏನಾಯ್ತು ಅಂತ ಕೇಳ್ದಲೆ ಹೋದಂತ ಥರ್ಡ್ ಕ್ಲಾಸ್ ಯೂಸ್ಲೆಸ್. ಅವನು ಯಾವ ಸಚಿವ ಅಂತ ಗೊತ್ತಿಲ್ಲ ನನ್ಗೆ. ಆ ತರ ಮನುಷ್ಯರು, ಈ ತರ ರಾಜಕೀಯದವರು ಸಮಾಜ ಸೇವಕರು ಅಂತ ಹೇಳ್ತಾರೆ. ಸಮಾಜ ಘಾತಕರು ಅವರು, ಸಮಾಜ ಘಾತಕರು ಅವರು, ಸಮಾಜ ಸೇವಕರು ಅಲ್ಲ ಅವರು.
ಅಲ್ಲ, ನಿಮಗೆ ಸರ್ ಸಾಂತ್ವನ ಹೇಳಕ್ಕೆ ಸರ್ಕಾರದಿಂದ ಮಟ್ಟದಲ್ಲಿ ಯಾರು ಯಾರು
ಯಾರೇ ಒಬ್ಬ ಈಡಿಯಟ್, ಯಾರೇ ಒಬ್ಬ ಈಡಿಯಟ್ ಬಂದಿಲ್ಲ. ಯಾರೇ ಒಬ್ಬ ಹ್ಮ್, ಸರ್ಕಾರಕ್ಕೆ ವತಿಯಿಂದ ಯಾರೇ ಒಬ್ಬ ಒಂದು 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 ನರ ಪಿಳ್ಳೆ ಬಂದಿಲ್ಲ ಇಲ್ಲಿ. ನನ್ನ ಮನಸ್ಥಿತಿನ ಒಂಚೂರ ಹಿಂಗೆ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ, ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.